ನಮಸ್ತೆ ಡಿಯರ್ ಆಸ್ಪಿರೆಂಟ್ಸ್, ನಾನು ನಿಮ್ಮ ಪ್ರೀತಿಯ ಕಿಟ್ಟಿ. ಎಲ್ಲ ಹೇಗಿದ್ದೀರಾ? ನಿಮ್ಮ ಪ್ರಿಪ್ರೇಷನ್ ಚೆನ್ನಾಗಿ ನಡೀತಿದೆ ಅಂದ್ಕೊತೀನಿ. ಗೊತ್ತು, ಈಗ ಟೈಮಲ್ಲಿ ತುಂಬ ಕಷ್ಟ ಆಗ್ತಿದೆ. ಯಾಕೆಂತಂದ್ರೆ ನೋಟಿಫಿಕೇಷನ್ಸ್ ಇಲ್ಲ, ಹೆಂಗೆ ಓದೋದು ಅನ್ನೋದು ನಿಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ. ಏ ಬಿಡು, ನೋಟಿಫಿಕೇಷನ್ ಆದಮೇಲೆ ಓದೋಣ ಅನ್ನೋ ಒಂದು ಮೈಂಡ್ಸೆಟ್ಟು ಖಂಡಿತ ಎಲ್ಲರಲ್ಲೂ ಇರುತ್ತೆ. ಆದರೆ ತುಂಬ ವಿದ್ಯಾರ್ಥಿಗಳು ಫ್ರಸ್ಟ್ರೇಷನ್ ಆಗಿದ್ದೀರಾ, ತುಂಬ ವಿದ್ಯಾರ್ಥಿಗಳು ಬೇಜಾರು ಮಾಡ್ಕೊತಿದ್ದೀರಾ, ತುಂಬ ವಿದ್ಯಾರ್ಥಿಗಳು ಮನೆಗೆ ಅಂದರೆ ಲೈಕ್ ಓದೋದನ್ನ ನಿಲ್ಲಿಸಿ ಬೇರೆ ಬೇರೆ ಇದು ಮಾಡ್ತಾಯಿದ್ದೀರಾ. ಖಂಡಿತ ಗೊತ್ತಾಗ್ತಿದೆ ನನಗದು. ಆದರೆ ಒಂದು ವಿಚಾರ ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೇನಾದರೂ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲೇ ನಾನು ಒಂದು ಏನಾದರೂ ಹುದ್ದೆ ತೊಗೋಬೇಕು, ನಾನು ಇಲ್ಲೇ ಸಕ್ಸಸ್ ಆಗಬೇಕು ಅಂತ ಏನಾದರೂ ನೀವು ಇದನ್ನೇ ಪ್ರೊಫೆಷನಲ್ ಮಾಡ್ಕೋಬೇಕು ಅಂದ್ಕೊಂಡಿದ್ರೆ ಎಫರ್ಟ್ ಹಾಕಿ. ಇಲ್ಲ ಅಂತಂದರೆ ಇಲ್ಲ ಸರ್ ನನಗೆ ಇದು ಮನೇಲಿ ಕಷ್ಟ ಆಗ್ತಿದೆ, ಪ್ರಾಬ್ಲಮ್ ಆಗಿದೆ, ತುಂಬ ಎಕನಾಮಿಕಲ್ ಪ್ರಾಬ್ಲಮ್ಸ್ ಇದೆ ಅನ್ನೋರು ಏನು ಮಾಡಿ, ಖಂಡಿತ ಯಾವ್ದಾದ್ರು ಒಂದು ಜಾಬ್ ನೋಡಿಕೊಂಡು ಪಾರ್ಟ್ ಟೈಮ್ ಬೇಕಾದರೆ ಪ್ರಿಪ್ರೇಷನ್ ಮಾಡಿ. ಎಸ್ಪೆಷಲಿ ಇದಕ್ಕೆ ಪ್ರಿಪ್ರೇಷನ್ ಮಾಡೋರು ಯಾರು, KPSC preparation ಮಾಡೋರು, KPSC like group C ಆಗಿರ್ಬೋದು, FD, SD ಅಥವಾ KS ಹುದ್ದೆಗಳಿಗೆ ಪ್ರಿಪೇರ್ ಮಾಡೋರು, IT ಇರಲ್ಲ ನಂದು, ಬೇರೆ ಎಕ್ಸಾಮ್ಸ್ ಕ್ಲಿಯರ್ ಮಾಡೋಕ್ಕಾಗಲ್ಲ ಅನ್ನೋರು ಖಂಡಿತ ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು. ಯಾಕೆಂದರೆ KPSCದು ನೋಟಿಫಿಕೇಷನ್ಸ್ ಯಾವಾಗ ಆಗುತ್ತೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಇರುತ್ತೆ. ಮತ್ತು ಅವ್ರು ನೋಟಿಫಿಕೇಷನ್ ಆದರೂ ರಿಸಲ್ಟ್ಸ್ ಬಿಡೋದು ಎಲ್ಲ ತುಂಬ ಕಡಿಮೆ ಆಗುತ್ತೆ. ಇನ್ನೇನಾದರೂ ಯಾರಾದರೂ KPSC ಬಿಟ್ಟು KSP ಮತ್ತು KE ಎಕ್ಸಾಮ್ಸ್ಗಳಿಗೆ ಓದ್ತಾ ಇದ್ದರೆ ಖಂಡಿತ ಅವರು ಪ್ರಿಪ್ರೇಷನ್ ಮಾಡಿ, ಪಾರ್ಟ್ ಟೈಮ್ ಆದರೂ ಮಾಡಿ, ಫುಲ್ ಟೈಮ್ ಆದರೂ ಮಾಡಿ, ಅದು ನಿಮ್ಮ ವೈಯಕ್ತಿಕ ನಿರ್ಧಾರ. ಯಾಕೆಂತಂದರೆ KSPನಲ್ಲಿ ಏನಾಗುತ್ತೆ, ಬೇಗ ನೋಟಿಫಿಕೇಷನ್ಸ್ ಆಗ್ತವೆ, ಒಂದಷ್ಟು ಬೇಗ PS ಆಗಿರ್ಬೋದು, PC ಆಗಿರ್ಬೋದು, ನೋಟಿಫಿಕೇಷನ್ ಆಯಿತು ಅಂತಂದರೆ ಖಂಡಿತ ಅವರು ಬೇಗ ಕ್ಲಿಯರ್ ಮಾಡ್ತಾರೆ. ಅಟ್ಲೀಸ್ಟ್ 1 ಇಯರ್ ಒಳಗಂತೂ ಮುಗ್ಸೋಕ್ಕೆ ಪ್ರಯತ್ನ ಪಡ್ತಾರೆ. ಇನ್ನು KEನೂ ಅಷ್ಟೇ ಬೇಗ ನೋಟಿಫಿಕೇಷನ್ಸ್ ಮಾಡಿ ಅದ್ರ ರಿಸಲ್ಟ್ ಶೀಟ್ಸ್ನ ಡಿಪಾರ್ಟ್ಮೆಂಟಿಗೆ ಕಳಿಸುತ್ತೆ. ಹಾಗಾಗಿ ನೋ ಇಶ್ಯೂಸ್. ಹಾಗಾಗಿ ನಾನು ಹೇಳ್ತಾ ಇರೋದೇನೆಂದರೆ, ನೀವು ಯಾವ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಿದ್ದೀರ ಅನ್ನೋದ್ರ ನೋಡ್ಕೊಂಡು ಇದು ಮಾಡಿ. ನನ್ನ ಒಂದು ಸಜೆಷನ್ನು, ನೀವು KE, ನಾನು ಬರೀ KEA ಓದ್ತೀನಿ, ನಾನು ಬರೀ KPSC ಓದ್ತೀನಿ, ನಾನು ಬರೀ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಓದ್ತೀನಿ ಅನ್ನೋದನ್ನ ತಲೆಯಲ್ಲಿ ತೆಗೆದಾಕಿ, ಯಾವುದೇ ನೋಟಿಫಿಕೇಷನ್ಸ್ ಆದರೂ ನಾನು ಎಕ್ಸಾಮ್ಸ್ ಕ್ಲಿಯರ್ ಮಾಡ್ತೀನಿ. ನಿಮಗೇನಾದರೂ ಆ ಡಿಗ್ರಿ ಮೇಲೆ ನಿಮ್ಮದು ಎಲಿಜಿಬಿಲಿಟಿ ಇದ್ದರೆ, ಅಥವಾ ನಿಮ್ಮ ಕ್ವಾಲಿಫಿಕೇಷನ್ PUC ಮೇಲೆ ಅಥವಾ SLC ಮೇಲೆ ನಿಮ್ಮ ಕ್ವಾಲಿಫಿಕೇಷನ್ಸ್ ಇದ್ದು, ನಾನು ಇದನ್ನು ಹೇಳ್ತಾ ಇರೋದು ಯಾರಿಗೆ ಜಾಬ್ ಅವಶ್ಯಕತೆ ಇದೆ, ಯಾರಿಗೆ ನೆಸೆಸಿಟಿ ಇದೆ ಪ್ರೆಸೆಂಟು ಅಂಥ ಹುಡುಗರಿಗೆ ನಾನು ಹೇಳ್ತಾ ಇರೋದು. ಕೆಲವರಿಗೆ ಇಲ್ಲ ನಾನು UPSCನೇ ಮಾಡಬೇಕು, ನಾನು KPSCನೇ ಮಾಡಬೇಕು ಅಂತ ಇರ್ತಾರೆ. ನಾನು ಅವ್ರಿಗೆ ಹೇಳ್ತಿಲ್ಲ, ಅವ್ರಿಗೆ ಹೇಳೋದಿಲ್ಲ. ಯಾಕೆಂತಂದರೆ ನೆಸೆಸಿಟಿ ಇಲ್ಲ. ಆಲ್ಮೋಸ್ಟ್ ಆಲ್ 80% ಆಫ್ the ಹುಡುಗರು, ನಮ್ಮ ಹುಡುಗರು ಬಡವರು ಮತ್ತು ಗ್ರಾಮೀಣ ಭಾಗದಲ್ಲಿ ಮತ್ತು ಓದಿರೋ ಹುಡುಗರು ಮತ್ತು ಒಂದು ಜಾಬ್ ಬೇಕು ಅನ್ನೋರಿಗೆ ನಾನು ಈ ಸಜೆಷನ್ಸ್ನ ಕೊಡ್ತಾ ಇರೋದು. ಅಕಸ್ಮಾತ್ ನೀವು ಫುಲ್ ಟೈಮ್ ಪ್ರಿಪ್ರೇಷನ್ ಮಾಡಿ ನಾನು KSA ಮಾಡ್ತೀನಿ ಅಂದರೆ you can do it, ಅಥವಾ IAS UPSC ಮಾಡ್ತೀನಿ ಅಂದರೆ ಮಾಡಿ. ಬಟ್ ಅನ್ಸರ್ಟನಿಟಿ ತುಂಬ ಇರುತ್ತೆ ಅದರಲ್ಲಿ. ನೋಡಿ, ನಿಮ್ಮ ಎಕನಾಮಿಕಲ್ ಬ್ಯಾಕ್ಗ್ರೌಂಡ್ ನೋಡಿಕೊಂಡು ಅದನ್ನು ಇದು ಮಾಡಿ. ಈಗ ನಾನು ಏನಕ್ಕೆ ಹೇಳಕ್ಕೆ ಹೊರಟಿದ್ದೀನಿ ಅಂತಂದರೆ, ಯಾವ ಎಕ್ಸಾಮ್ಸ್ಗಳು ಕಾಲಾಗ್ತವೆ, ಇಂಟರ್ನಲ್ ರಿಸರ್ವೇಷನ್ನು ತುಂಬ ಈಗ ಇದಾಗ್ತಿದೆ. ಯಾಕೆ ಇಂಟರ್ನಲ್ ರಿಸರ್ವೇಷನ್ ಜಾರಿ ಆಗೋವರೆಗೂ ಏನಾಗುತ್ತೆ, ನಮ್ಮದು ನೋಟಿಫಿಕೇಷನ್ಸ್ ಆಗಲ್ಲ, ಗೊತ್ತಾಗ್ತಿದೆಯಾ? ಹಾಗಾಗಿ ಯಾವಾಗ ಈ ಒಳ ಮೀಸಲಾತಿ ಜಾರಿ ಬರುತ್ತೆ ಅನ್ನೋದು ದೊಡ್ಡ ಇದಾಗಿದೆ. ಏಕೆಂದರೆ ಇವರು ಅಲ್ಲಿ ಆಲ್ರೆಡಿ 2ರಿಂದ 3 ತಿಂಗಳು ಎಕ್ಸ್ಟೆಂಡ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಮುಂದೆ ಹೋಗೋ ಚಾನ್ಸಸ್ ಇದೆ, ಗೊತ್ತಾಗ್ತಿದೆ. ಅಂದರೆ ಇನ್ನೂ ಯಾವಾಗ ಎಕ್ಸಾಕ್ಟಾಗಿ ಯಾವಾಗ ಮುಗಿಯುತ್ತೆ ಅಂತಲೂ ನಮಗೆ ಗೊತ್ತಾಗ್ತಿಲ್ಲ, ಗೊತ್ತಾಗ್ತಿದೆಯಾ? ಹಾಗಾಗಿ ಬೇಗ ಮುಗಿಸ್ಬೇಕು, ಬೇಗ ಮುಗಿಸ್ಬೇಕು ಅಂತ ಸರ್ಕಾರ ಹೇಳ್ತಾ ಇದ್ದಾರೆ, ಬಟ್ ಆಗ್ತಾ ಇಲ್ಲ, ಗೊತ್ತಾಗ್ತಿದೆಯಾ? ಆದರೂ ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ಅವ್ರದ್ದು ಟೆಕ್ನಿಕಲ್ ಪ್ರಾಬ್ಲಮ್. ಹಾಗಾಗಿ ಈಗ ನೀವು ಒಂದಷ್ಟು ಹುಡುಗರು ನನಗೆ ಪ್ರಶ್ನೆ ಕೇಳಿದ್ರಿ, ಸರ್ ಯಾವ್ಯಾವ ಎಕ್ಸಾಮ್ಸು ಕಾಲಾಗುತ್ತೆ, ಯಾವ ನೋಟಿಫಿಕೇಷನ್ಸ್ ಇದೆ, ಯಾವ ಯಾವ ಎಕ್ಸಾಮ್ಗೆ ಓದಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಗೊಂದಲ ಇದೆ ಅಂತ ತುಂಬ ಹುಡುಗರು ನನಗೆ ಮೆಸೇಜ್ ಮಾಡಿದ್ರಿ. ಮತ್ತು ಕೇಳ್ತಿದ್ದಾರೆ, ಸರ್ ಇಂಟರ್ನಲ್ ರಿಸರ್ವೇಷನ್ ಯಾವಾಗ ಕಾಲಾಗುತ್ತೆ ಅನ್ನೋದ್ರ ಬಗ್ಗೆ ಕ್ವಶನ್ಸ್ ಕೇಳ್ತಿದ್ದಾರೆ. ಬಟ್ ನಂಗೆ ಇಂಟರ್ನಲ್ ರಿಸರ್ವೇಷನ್ ಯಾವಾಗ ಜಾರಿ ಆಗುತ್ತೆ ಅನ್ನೋದು ನಾನು ಡೆಫಿನೆಟಾಗಿ ಹೇಳೋಕ್ಕಲ್ಲ. ಬಟ್ ಯಾವ್ಯಾವ ನೋಟಿಫಿಕೇಷನ್ಸ್ ಆಗುತ್ತೆ ಅನ್ನೋ ಇಂಟರ್ನಲ್ ರಿಸರ್ವೇಷನ್ ಆದಮೇಲೆ, ಯಾಕೆಂದರೆ ಅವಾಗ ಟೈಮ್ ತುಂಬ ಕಮ್ಮಿ ಇರುತ್ತೆ. ಇಂಟರ್ನಲ್ ರಿಸರ್ವೇಷನ್ ಆದಮೇಲೆ ತುಂಬ ಟೈಮ್ ಕಮ್ಮಿ ಇರುತ್ತೆ. ಯಾಕಂದರೆ ಎಸ್ಪೆಷಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಏನು ಮಾಡಿದ್ದಾರೆ, ತುಂಬ ರಿಕ್ವೈರ್ಮೆಂಟ್ ಇರೋದ್ರಿಂದ ಇಂಟರ್ನಲ್ ರಿಸರ್ವೇಷನ್ ಜಾರಿ ಆಗ್ತಿದ್ದಂಗೆ ನೋಟಿಫಿಕೇಷನ್ಸ್ನ ಮಾಡ್ತಾರೆ. ಹಾಗಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೋದವರು ನೀವು ಈಗಲಿಂದಲೇ ಪ್ರಿಪ್ರೇಷನ್ ಮಾಡ್ಕೊಳ್ಳಿ, ಅಥವಾ KPSCಗೆ ಹೋದವರು ಮಾಡ್ಕೊಳ್ಳಿ. ಆದರೆ ನೀವು ಒಂದಕ್ಕೆ ಡಿಪೆಂಡ್ ಆಗ್ಬಿಡಿ, ಒಂದನ್ನೇ ಹಿಡ್ಕೊಂಡು ಅದನ್ನೇ ಮಾಡ್ತೀನಿ ಅಂತ ಕೂತ್ಕೋಬೇಡಿ. ಎಲ್ಲ ಎಕ್ಸಾಮ್ಸ್ಗೂ ಪ್ರಿಪೇರ್ ಆಗಿ ಇಂಟಿಗ್ರೇಟೆಡ್ ಒಂದು ಸತಿ ನೀವು ಓದಿದ್ರೆ ಎಲ್ಲ ಎಕ್ಸಾಮ್ಸ್ಗೂ ಅದು ಹೆಲ್ಪ್ ಆಗೇ ಆಗುತ್ತೆ. ಹಾಗಾಗಿ ಎಲ್ಲ ಎಕ್ಸಾಮ್ಸ್ಗೂ ಪ್ರಿಪೇರ್ ಮಾಡಿ, ಬರೀ ಕೇವಲ ಒಂದು ಎಕ್ಸಾಮಿಗೆ ಕೂತ್ಕೊಂಡು ನಾನು ಓದ್ತೀನಿ ಅನ್ನೋದನ್ನ ಮಾಡಬೇಡಿ. ಆದರೆ ಅದಕ್ಕೆ ನಿಮಗೊಂದು ಮೋಟಿವೇಶನ್ ಸಿಗಲಿ ಅಥವಾ ನಿಮಗೆ ಒಂದು ಕ್ಲಾರಿಟಿ ಸಿಗಲಿ ಅಂದ್ಬಿಟ್ಟು ಈಗ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಖಾಲಿ ಇದೆ ಅಥವಾ ಯಾವ್ಯಾವ ಏನು ಬೋರ್ಡ್ಗಳಿದೆ, KSPನಲ್ಲಿ ಯಾವ್ಯಾವ ಹುದ್ದೆಗಳು ಖಾಲಿ ಮಾಡ್ಬೋದು, ಕರ್ನಾಟಕ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಯಾವ್ಯಾವ ಹುದ್ದೆಗಳು ಖಾಲಿ ಇದ್ದಾವೆ ಮತ್ತು ಯಾವ ಡಿಪಾರ್ಟ್ಮೆಂಟ್ ಕಾಲ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. PSI Civil 600 post ಇದೆ, ಅದನ್ನು 300 + 300 ಅನ್ನೋ ಇದರಲ್ಲಿ ಕಾಲ್ ಮಾಡ್ತಾರೆ ಅನ್ನೋ ಒಂದು ಸುದ್ದಿ ಇದೆ. ಮತ್ತು PSI wireless ಖಾಲಿ ಇದೆ, PSI Intelligence ಖಾಲಿ ಇದೆ, PC KSRP ಖಂಡಿತ 5000 ಹುದ್ದೆಗಳಿಗೂ ಹೆಚ್ಚು ಖಾಲಿ ಇದೆ. ಮತ್ತು SOCO ಕಾಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಮತ್ತು FSL Scientific Officer ಮತ್ತು FSL ಲ್ಯಾಬ್ assistant ಅಂತ ಹುದ್ದೆಗಳು, ಇಷ್ಟು ಹುದ್ದೆಗಳು ಕಾಲ್ ಆಗಬೇಕು ಗ್ಯಾರಂಟಿ ಪಕ್ಕ. ಒಳ ಮೀಸಲಾತಿ ಆದಮೇಲೆ, ಮತ್ತು ಒಳ ಮೀಸಲಾತಿ ಆದಮೇಲೆ ಜಾರಿ ಆಗಿ ಆದಮೇಲೆ ಇವು ಕಾಲಾಗ್ತವೆ. ಈ ಎಲ್ಲ ಹುದ್ದೆಗಳು 5 ವರ್ಷದಿಂದ ಇನ್ನೂ ನೇಮಕಾತಿ ಆಗಿಲ್ಲ, ಗೊತ್ತಾಗ್ತಿದೆಯಾ? 5 ವರ್ಷದಿಂದ ಈ ಹುದ್ದೆಗಳು ಯಾವುದೇ ಥರ ನೇಮಕಾತಿ ಆಗಿಲ್ಲ, ಗೊತ್ತಾಗ್ತಿದೆಯಾ? ಈಗ 3ರಿಂದ 4 ವರ್ಷದ ನೇಮಕಾತಿ ಆಗದೆ ವಿಳಂಬ ಉಳಿದಿರುವ ಹುದ್ದೆಗಳು, ಗೊತ್ತಾಯ್ತಾ? ಉಳಿದಿರುವ ಹುದ್ದೆಗಳು ಗೊತ್ತಾಗ್ತಿದೆಯಾ? ಯಾವ ಹುದ್ದೆಗಳು ಅಂದರೆ PC 7000 ಹುದ್ದೆ ಖಾಲಿ ಹುದ್ದೆ ಉಳಿದವೆ, 3-4 ವರ್ಷದಿಂದ ಯಾವ ನೋಟಿಫಿಕೇಶನ್ ಆಗಿಲ್ಲ. KSRP PC 4500, IRB 2000 ಹುದ್ದೆಗಳು, CRDR 3000 ಹುದ್ದೆಗಳು, KSISF 1000 ಹುದ್ದೆಗಳು ಖಾಲಿ ಇದೆ. ಅಗ್ನಿಶಾಮಕ PC 1000 ಹುದ್ದೆಗಳು ಖಾಲಿ ಇದೆ. PSI Civil 1000 ಖಾಲಿ ಇದೆ, ಅದರಲ್ಲಿ 600 ಕರಿತೀವಿ ಅಂತ ಹೇಳಿದ್ದಾರೆ. PSI KSRP 100 ಖಾಲಿ ಇದೆ, PSI CR 100 ಖಾಲಿ ಇದೆ, KSISF 70 ಖಾಲಿ ಇದೆ, ಅಗ್ನಿಶಾಮಕ ಅಧಿಕಾರಿ 80 ಖಾಲಿ ಇದೆ. ಎಲ್ಲ ಹುದ್ದೆಗಳು ಖಾಲಿ ಇದೆ, ಗೊತ್ತಾಗ್ತಿದೆಯಾ? ಹಾಗಾಗಿ ಮುಂದೆ ನೋಟಿಫಿಕೇಷನ್ ಆಗುತ್ತೆ ಇನ್ನು 2-3 ಇಯರ್ಸಲ್ಲಿ, ಗೊತ್ತಾಗ್ತಿದೆ. ಖಂಡಿತ 2-3 ಇಯರ್ಸಲ್ಲಿ ನೋಟಿಫಿಕೇಷನ್ ಹತ್ರ ಆಗುತ್ತೆ, ಹಾಗೆ ಆಗ್ತವೆ. ಇನ್ನು 2-3 ವರ್ಷದಲ್ಲಿ ಎಲ್ಲ ಕಂಪ್ಲೀಟ್ ಮಾಡ್ತಾರೆ ನನ್ನ ಪ್ರಕಾರ, ಗೊತ್ತಾಗ್ತಿದೆಯಾ? ನಾನು ಹೇಳ್ತಿರೋದು ಈ ಮಾಹಿತಿನ <clears throat> ನಾನೆಲ್ಲೋ ಸುಮ್ಮನೆ ನಿಮಗೆ ಮೋಟಿವೇಶನ್ ಮಾಡಬೇಕು ಅಥವಾ ನಿಮಗೆ ಸುಮ್ಮನೆ ಕತೆ ಹೇಳಬೇಕು ಅಂತ ಹೇಳ್ತಿಲ್ಲ. ಇವೆಲ್ಲ ಸರ್ಕಾರ ಗೃಹ ಇಲಾಖೆ ಚುಕ್ಕೆ ಗುರುತಿನ ಪ್ರಶ್ನೆಯಲ್ಲಿ ಸದನದಲ್ಲಿ ನೀಡಿದ ಮಾಹಿತಿ, ಗೊತ್ತಾಗ್ತಿದೆಯಾ? ಹಾಗಾಗಿ ಈ ಮಾಹಿತಿನ ನೀವು ಕರೆಕ್ಟಾಗಿ ಇಟ್ಕೊಂಡು ನೀವು ಯಾವ ಎಕ್ಸಾಮಿಗೆ ಪ್ಲ್ಯಾನ್ ಮಾಡ್ತಿದ್ದೀರಾ ನೋಡ್ಕೊಳ್ಳಿ, ಗೊತ್ತಾಗ್ತಿದೆ. ಇದು KSPನಲ್ಲಿ ಕಾಲಾಗಬೇಕಾಗಿರೋ ಹುದ್ದೆಗಳು, ಇದು ಖಾಲಿರೋ ಹುದ್ದೆಗಳು ನಾನು ಹೇಳ್ತಾ ಇರೋದು. ಮತ್ತು ಇವು ಯಾವ ನೋಟಿಫಿಕೇಷನ್ ಆಗಿಲ್ಲ ಇನ್ನು ಸದ್ಯಕ್ಕೆ. ಖಂಡಿತ ಇವು ಮುಂದಿನ ದಿನಗಳಲ್ಲಿ ನೋಟಿಫಿಕೇಷನ್ ಆಗುತ್ತೆ ಇನ್ನು 2-3 ಇಯರ್ಸಲ್ಲಿ. ಪ್ಲ್ಯಾನ್ ಮಾಡ್ಕೊಂಡು ಓದಿ ನೋಡಿ. ನೀವು ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಬಂದಿದ್ದೀರಾ ಅಂತಂದರೆ ಮಿನಿಮಮ್ ನಿಮಗೆ ಏನಾಗೋದು ಗೊತ್ತಾ, 3 ವರ್ಷ ಅಥವಾ 2 ವರ್ಷ ಅಂತೂ ಬೇಕೇ ಬೇಕು ನಿಮ್ಮದೊಂದು ಪ್ರೋಸೆಸ್ ಕಂಪ್ಲೀಟ್ ಆಗೋಕ್ಕೆ. ಇಷ್ಟನ್ನ ಈ 2 ವರ್ಷ ನೀವು ಸಸ್ಟೈನ್ ಆಗ್ತೀರಾ ಇಲ್ಲಿ ಈ ಕಾಂಪಿಟೇಟಿವ್ ಫೀಲ್ಡಲ್ಲಿ ಅಂದರೆ ಮಾತ್ರ ಓದಿ, ಇಲ್ಲ ಅಂತಂದರೆ ಸುಮ್ಮನೆ ಅದನ್ನು ಬಿಟ್ಟು ಬೇರೆ ಏನಾದರೂ ಪ್ರೈವೇಟ್ ಗಿವೇಟ್ ನೋಡ್ಕೊಳ್ಳಿ, ಗೊತ್ತಾಗ್ತಿದೆಯಾ? ಯಾಕೆಂದರೆ ಇರೋ ವಾಸ್ತವನ ಹೇಳಬೇಕು. ಸುಮ್ಮನೆ ನಾನು ನಿಮಗೆ ಹೇಳಿ ಸರ್ ಯಾರನ್ನ ಇಲ್ಲಿ ದೂಷಣೆ ಮಾಡಿ ಯಾರಿಗೂ ಪ್ರಯೋಜನ ಇಲ್ಲ. ಇಲ್ಲೇನು ವಾಸ್ತವ ಐತೆ ಅದನ್ನು ಇಷ್ಟಂತೂ ಆಗುತ್ತೆ. ಯಾವುದೇ ನೀವು ನೋಟಿಫಿಕೇಷನ್ ಆದ್ರೂ ಕಂಪ್ಲೀಟ್ ಆಗೋಕ್ಕಂತೂ 2 ವರ್ಷ ಬೇಕು. ಅದು KPSC ಮಾಡಿದ್ರೆ, KSP ಮಾಡಿದ್ರೆ 1 ವರ್ಷ 1.5 ವರ್ಷದೊಳಗೆ ಮುಗಿದೋಗುತ್ತೆ, ನಿಮ್ಮ ಕೈಲಿ ಆರ್ಡರ್ ಕಾಪಿ ಇರುತ್ತೆ. ಹಾಗಾಗಿ ಅದು ವಾಸ್ತವ ಅರ್ಥ ಮಾಡಿಕೊಂಡು ನಾವಿಲ್ಲಿ ಹೆಂಗೆ ಓದಬೇಕು, ಏನು ಮಾಡಬೇಕು, ಹೆಂಗಿರಬೇಕು ಅನ್ನೋದನ್ನ ಯೋಚನೆ ಮಾಡಿ ಮುಂದೆ ಇಡಿ, ಗೊತ್ತಾಗ್ತಿದೆ. ಇನ್ನು KPSCಯಿಂದ ನೋಟಿಫಿಕೇಷನ್ ಆಗಬೇಕಾಗಿರೋ ಹುದ್ದೆಗಳು ತುಂಬ ಇದ್ದಾವೆ. ಅಬಕಾರಿ ಸಬ್ ಇನ್ಸ್ಪೆಕ್ಟರ್, ಅಬಕಾರಿ ಗಾರ್ಡು ಖಂಡಿತ ನೋಟಿಫಿಕೇಷನ್ ಆಗೇ ಆಗುತ್ತೆ. ಅದಕ್ಕೆಲ್ಲ ಹಣಕಾಸು ಇಲಾಖೆಯಿಂದ ಅನುಮೋದನೆ ತಗೊಂಡು, ಗೊತ್ತಾಗ್ತಿದೆ, ರೆಡಿ ಇದೆ, ಖಂಡಿತ ಇವು ನೋಟಿಫಿಕೇಷನ್ ಆಗುತ್ತೆ. ಇನ್ನು municipal chief officer, revenue inspector, ತಾಂತ್ರಿಕ ಹುದ್ದೆಗಳು ಏನು ಟೆಕ್ನಿಕಲ್ ಪೋಸ್ಟ್ AE ಮತ್ತು JE ಅವು ತುಂಬ ಪೋಸ್ಟ್ ಖಾಲಿ ಇದೆ. ಅಲ್ಪಸಂಖ್ಯಾತ ಇಲಾಖೆಯ ಗ್ರೂಪ್ ಬಿ ಹುದ್ದೆಗಳು, FD SD ಅಂತೂ ಕಾಲಾಗಬೇಕು, ತುಂಬ ವರ್ಷದಿಂದ ಕಾಲಾಗಿಲ್ಲ, ಇದು ಕಾಲಾಗುತ್ತೆ, ಗೊತ್ತಾಗ್ತಿದೆ. Panchayat secretary grade 1 grade 2 ಮತ್ತು KS ಇದು ಈಗಿರೋ ಏನು 318 ಮುಗಿದು ಇದು ಇನ್ನೊಂದು 2 ಇಯರ್ಸ್ ಆಗಲ್ಲ ಅಂದ್ಕೊತೀನಿ KS ನನ್ನ ಪ್ರಕಾರ. ಏಕೆಂದರೆ ಇದು ಇನ್ನೂ ಇಶ್ಯೂ ಇರೋದ್ರಿಂದ ಇದು ಮುಗಿದ್ಮೇಲೆ ಆಮೇಲೆ ಕಾಲ್ ಮಾಡ್ತಾರೆ. ಬಟ್ ಇನ್ನು 2-3 ಇಯರ್ಸಲ್ಲೊಂದು ಕಾಲಾಗಿ ಆಗುತ್ತೆ ಇದು, ಗೊತ್ತಾಗ್ತಿದೆ. ಹಾಗಾಗಿ ಇಷ್ಟು ಪೋಸ್ಟ್ಗಳಂತೂ ನಿಮಗೆ ಸಿಕ್ಕೇ ಸಿಗುತ್ತೆ. ಅಬಕಾರಿ ಸಬ್ ಇನ್ಸ್ಪೆಕ್ಟರ್, ಅಬಕಾರಿ ಗಾರ್ಡ್, ಇದಕ್ಕೆ 163 ಹೈಟ್ ಇದೆ. ಹುಡುಗರು ಯಾರಾದರೂ PSIಗೆ ಅರ್ಹತೆ ಇಲ್ಲ, 168 ಹೈಟ್ ಇಲ್ಲ ಅನ್ನೋರು ಈ ಹುದ್ದೆಗೆ ತಯಾರಿ ಮಾಡ್ಬೋದು. ಇದು KPSCನಲ್ಲಿ ನಿಮ್ಗೆ ಗೊತ್ತು, ಕಾನ್ಸೆಪ್ಟ್ ಕ್ಲಾರಿಟಿ ಇರಬೇಕು ಮತ್ತು ಎಷ್ಟು ಡಿಫಿಕಲ್ಟಿ ಇರುತ್ತೆ ಅಂದರೆ KS ಪ್ರಿಲಿಮ್ಸ್ವರೆಗೂ ಲೆವೆಲ್ಗೆ ಪೇಪರ್ಸ್ ಇರುತ್ತೆ. ಈ ಒಂದು ಯಾವುದೇ ಎಕ್ಸಾಮ್ ಬರೀರಿ, FDA ಬರೀರಿ, municipal chief officer, revenue inspector, ಯಾವುದೇ ಎಕ್ಸಾಮ್ ಬರೆದ್ರು ಸೇಮ್ ಪೇಪರ್ 1 GS 1 ಹೆಂಗಿರುತ್ತೆ ಅಂದರೆ KS prelims ಲೆವೆಲ್ಗೆ ಇರುತ್ತೆ. ಹಾಗಾಗಿ ನಿಮ್ಮ ಪ್ರಿಪ್ರೇಷನು KS prelims ಲೆವೆಲ್ಗೆ ಇರಬೇಕು ಈ ಒಂದು ಹುದ್ದೆಗಳಿಗೆ ನೀವೇನಾದರೂ ಓದ್ತೀರಾ ಅಂತಂದರೆ, ಗೊತ್ತಾಗ್ತದೆ. ಇಷ್ಟು KPSCಯಿಂದ ನೋಟಿಫಿಕೇಷನ್ ಆಗಬೇಕಾಗಿರೋ ಹುದ್ದೆಗಳು. ಅದರಲ್ಲಂತೂ ಈ ಅಬಕಾರಿ ಗಾರ್ಡು, ಅಬಕಾರಿ ಸಬ್ ಇನ್ಸ್ಪೆಕ್ಟ್ರು ಕಾಲ್ ಆಗೇ ಆಗುತ್ತೆ. ಓಕೆನಾ? ಇನ್ನು ನೆಕ್ಸ್ಟ್ KEಯಿಂದ ನೋಟಿಫಿಕೇಷನ್ ಆಗಬೇಕಾದ್ರೆ ಹುದ್ದೆಗಳು ಗೊತ್ತಾಗ್ತಿದೆ. KEಯಿಂದ ಕರ್ನಾಟಕ ಎಜುಕೇಷನ್ ಅಥಾರಿಟಿ ಏನಿದೆ, ಎಕ್ಸಾಮಿನೇಷನ್ ಅಥಾರಿಟಿ ಏನಿದೆ, ಅದರಿಂದ ರಾಜೀವ್ ಗಾಂಧಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಗ್ರಂಥಪಾಲಕರು, ಸಹಾಯಕರು, ಜೂನಿಯರ್ ಪ್ರೋಗ್ರಾಮರು, ಸಹಾಯಕ ಇಂಜಿನಿಯರು ಅಂತ ಕಾಲ್ ಮಾಡ್ತಾ ಇದ್ದಾರೆ. ಮತ್ತು ಕರ್ನಾಟಕ ಸೋಪ್ ಅಂಡ್ ಡಿಟರ್ಜೆಂಟ್ಸಲ್ಲಿ, ಕಲ್ಯಾಣ ಕರ್ನಾಟಕ ಸಾರಿಗೆಯಲ್ಲಿ ಡ್ರೈವರ್ಗಳು, ಮತ್ತು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇದರಲ್ಲಿ ಕೆಲವು ಅಸಿಸ್ಟೆಂಟ್ ಹುದ್ದೆಗಳು ಖಾಲಿ ಇದೆ. ಇವು KEನವರು ಕಾಲ್ ಮಾಡ್ತಾರೆ ಎಕ್ಸಾಮ್ ಇದು ನೋಟಿಫಿಕೇಷನ್ ಆದಮೇಲೆ, ಇದು ಸರಿ ಒಳ ಮೀಸಲಾತಿ ಜಾರಿ ಆದಮೇಲೆ. ಈಗ ಎಷ್ಟು ನಿಮಗೆ ನೋಟಿಫಿಕೇಷನ್ಸ್ ಆಗುತ್ತೆ ಅನ್ನೋ ಒಂದು ಇದಿದೆ. ಬಟ್ ಆದರೆ ಏನು ಮಾಡಬೇಕು ಈಗ ಸದ್ಯಕ್ಕೆ, ಏನು ಮಾಡಬೇಕು ಅನ್ನೋದ್ರದ್ದು ತುಂಬ ಹುಡುಗರಿಗೆ ಗೊಂದಲ. ಅದಕ್ಕೆ ನೀವು ಏನು ಮಾಡ್ತೀರಿ ಹೇಳ್ತೀನಿ ಕೇಳಿ. ಫಸ್ಟು ಇದರಲ್ಲಿ ಎರಡು ಟೂ ಟೈಪ್ಸ್ ಸ್ಟೂಡೆಂಟ್ಸ್ ಬರ್ತಾರೆ, ಒನ್ ಟೈಪ್ಸ್ ಮತ್ತು ಸೆಕೆಂಡ್ ಟೈಪ್ ಸ್ಟೂಡೆಂಟ್. ಅಂದರೆ ಲೈಕ್ ಹೊಸ ಸ್ಟೂಡೆಂಟ್ಸು ಫಸ್ಟ್ ಟೈಪಲ್ಲಿ ಏನು ಮಾಡ್ತಾರೆ, ಹೊಸ ಸ್ಟೂಡೆಂಟು, ನ್ಯೂ ಸ್ಟೂಡೆಂಟ್ಸ್ ಅಂದರೆ ಈಗ ಡಿಗ್ರಿ ಮುಗಿಸಿರೋರು, ಅವ್ರಿಗಿನ್ನೂ ಏನೋ ಎಕ್ಸಾಮ್ಸ್ ಬಗ್ಗೆ ಗೊತ್ತಿಲ್ಲ ಅನ್ನೋರು. ನೆಕ್ಸ್ಟು ಇನ್ನು ಓಲ್ಡ್ ಸ್ಟೂಡೆಂಟ್ಸು, ಓಲ್ಡ್ ಆಸ್ಪಿರೆಂಟ್ಸ್ ಅಂದರೆ ಈಗ ಆಲ್ರೆಡಿ 2-3 ಇಯರ್ಸಿಂದ ಓದ್ತಿರೋರು, ಮತ್ತು ಆಲ್ರೆಡಿ ಒಂದೆರಡು ಎಕ್ಸಾಮ್, ಎರಡರಿಂದ ಎಕ್ಸಾಮ್, ಮೂರು ಎಕ್ಸಾಮ್ ಬರೆದು ಫೇಲ್ ಆಗಿ, ಅದು ಫೇಲ್ ಅಂದರೆ ಲೈಕ್ ಕ್ಲಿಯರ್ ಆಗಿಲ್ಲದೆ ಇರೋರು ಅಂತ ಅರ್ಥ, ಇವರು ಇರ್ತಾರೆ. ಹಾಗಾಗಿ ಇವ್ರೇನು ಮಾಡಬೇಕು ಅಂದರೆ ನೀವು ಅಷ್ಟೇ ಹೊಸ ಹುಡುಗರು ಏನು ಈಗ ಡಿಗ್ರಿ ಮುಗಿಸಿ ನಾನು ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಬಂದಿದ್ದೀನಿ ಅಂತಂದರೆ ಬೇಸಿಕ್ಸಿಂದ, ಫ್ರಮ್ ಸ್ಕ್ರ್ಯಾಚ್ ಬೇಸಿಕ್ಕಿಂದ ನೀಟಾಗಿ ಅರ್ಥ ಮಾಡಿಕೊಂಡು ಓದೋಕ್ಕೆ ಸ್ಟಾರ್ಟ್ ಮಾಡಿ. PYQ solve ಮಾಡಿಕೊಂಡು ಸಿಲೆಬಸ್ನ ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಏನೇನು ನಿಮ್ಮ ಆ ಸಬ್ ಎಕ್ಸಾಮ್ಸ್ಗೆ ಏನೇನು ಬೇಕೋ ಅದನ್ನು ಕಲ್ತ್ಕೊಳ್ಳಿ. ಗೊತ್ತಾಗ್ತಿದೆ. ಕೆಲವರಿಗೆ ಬೇಸಿಕ್ಸ್ ನಾಲೆಡ್ಜೇ ಇರಲ್ಲ, ಕರೆಕ್ಟಾಗಿ ಬೇಸಿಕ್ ಕಾನ್ಸೆಪ್ಟ್ ಗೊತ್ತಿರಲ್ಲ, ಹೈಸ್ಕೂಲ್ ಬುಕ್ಸ್ ಓದಿರಲ್ಲ, ಆ ಫಂಡಮೆಂಟಲ್ NCERT DSERT ಓದಿರಲ್ಲ. ಇವನ್ನೆಲ್ಲ ಚೆನ್ನಾಗಿ ಓದ್ಕೊಂಡು ಬೇಸಿಕ್ಸ್ನ ಸ್ಟ್ರಾಂಗ್ ಮಾಡ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಹೆಂಗೆ ಓದೋದು ಅನ್ನೋದನ್ನ ನಾನು PSI mission X ಸೀರೀಸಲ್ಲಿ ನಾನು ನಿಮಗೆ ಹಾಕಿದ್ದೀನಿ, ಅದನ್ನು ಗೊತ್ತಾಗ್ತಿದೆ. ಬೇಕಾದ್ರೆ ನೀವು ಹೋಗಿ PSI mission X series ನೋಡಿದ್ರೆ ಅಥವಾ ಯೂಟ್ಯೂಬ್ ಚಾನಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಬೇಸಿಕ್ಸ್ ಬುಕ್ ಓದಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೀನಿ. ಮತ್ತು PYQ ಅಷ್ಟೇ, PYQ ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ನಿಮಗೆ ಏನು ಓದಬೇಕು ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಏನು ಓದಬೇಕು ಅನ್ನೋದಕ್ಕಿಂತ ಏನು ಓದಬಾರ್ದು ಅನ್ನೋದು ತುಂಬ ಇಂಪಾರ್ಟೆಂಟು. ಎಷ್ಟೋ ಹುಡುಗರಿಗೆ ಅದು ಗೊತ್ತಾಗಲ್ಲ, ಸುಮ್ಮನೆ ಮಾರ್ಕೆಟಲ್ಲಿ ಸಿಕ್ಕ ಮೆಟೀರಿಯಲ್ ತಗೊಂಡು ಕುತ್ಕೊಂಡು ಓದ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಕುತ್ಕೊತಾರೆ, ಎಕ್ಸಾಮ್ಸ್ ಕ್ಲಿಯರ್ ಆಗಲ್ಲ. ಹಾಗಾಗಿ ಗೊತ್ತಾಗುತ್ತೆ, ಸಿಲೆಬಸ್ ತಗೋಬೇಕು, ಸಿಲೆಬಸ್ ಪ್ರಕಾರ ಆ ಸಿಲೆಬಸ್ ಇಲ್ಲಿರೋ ಟಾಪಿಕ್ಸ್ನ ಕವರ್ ಮಾಡ್ತಾ ಹೋಗಬೇಕು. ಅದಕ್ಕೆ ನಿಮಗೆ PYQ help ಮಾಡುತ್ತೆ. ಅದಕ್ಕೆ ಫಸ್ಟು ಅದಾದಮೇಲೆ ಬೇಸಿಕ್ಸ್ ಬುಕ್ಸ್ನ ಚೆನ್ನಾಗಿ ಓದ್ಕೊಂಡು ಆಮೇಲೆ ರೆಫರೆನ್ಸ್ ಬುಕ್ಕಿಗೆ ಹೋದರೆ ನಿಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಎಕ್ಸಾಮ್ನ ಕ್ಲಿಯರ್ ಮಾಡೋದಕ್ಕೆ. ಇನ್ನು ಓಲ್ಡ್ ಸ್ಟೂಡೆಂಟ್ಸ್ ಏನಾಗುತ್ತೆ, ಓಲ್ಡ್ ಸ್ಟೂಡೆಂಟ್ಸು ನೀವು ಆಲ್ರೆಡಿ ತುಂಬ 2-3 ಎಕ್ಸಾಮ್ ಬರೆದ್ರಿಂದ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಿಮ್ಮ ಮಿಸ್ಟೇಕ್ಸ್ ಎಲ್ಲಿ ನಿಮ್ಮ ಮಿಸ್ಟೇಕ್ ಆಗಿದೆ, ಯಾಕೆ ನನ್ನ ಎಕ್ಸಾಮ್ ಕ್ಲಿಯರ್ ಆಗಲಿಲ್ಲ ಅನ್ನೋದನ್ನ ಐಡೆಂಟಿಫೈ ಮಾಡಿಕೊಂಡು ಆ ಏರಿಯಾಗಳನ್ನ ಚೆನ್ನಾಗಿ ಇದು ಮಾಡ್ಕೊಳ್ಳಿ. ಟೆಸ್ಟ್ ಸೀರೀಸ್ಗಳನ್ನ ಬರೀರಿ, ಗೊತ್ತಾಗ್ತಿದೆಯಾ? ಅಕಸ್ಮಾತ್ ನಿಮ್ಮ ಬೇಸಿಕ್ಸ್ ಫೌಂಡೇಶನ್ ಚೆನ್ನಾಗಿಲ್ಲ ಅಂತಂದರೆ ಆ ಬೇಸಿಕ್ ಫೌಂಡೇಶನ್ನ ಚೆನ್ನಾಗಿ ಇದು ಮಾಡ್ಕೊಳ್ಳಿ, ಗೊತ್ತಾಗ್ತಿದೆಯಾ?
ಅದನ್ನು ಮತ್ತು ಎಲ್ಲಿ ನಿಮ್ಮದು ಯಾವ ಸಬ್ಜೆಕ್ಟ್ ವೀಕ್ ಇದೆ, ಯಾವ ಸಬ್ಜೆಕ್ಟ್ ವೀಕ್ ಇದೆ ಅನ್ನೋದನ್ನ ತಿಳ್ಕೊಳ್ಳಿ. ಯೂಶ್ವಲಿ ಸೈನ್ಸು ಮತ್ತು ಮೆಂಟಲ್ ಎಬಿಲಿಟಿ ತುಂಬ ಜನದ ವೀಕ್ ಇರುತ್ತೆ. ಸೈನ್ಸು ಮತ್ತು ಮೆಂಟಲ್ ಎಬಿಲಿಟಿ ವೀಕ್ ಇರುತ್ತೆ, ಅವನ್ನ ಸ್ಟ್ರಾಂಗ್ ಮಾಡ್ಕೊಳ್ಳಿ. ಡೈಲಿ ಒಂದು ಅಟ್ಲೀಸ್ಟ್ 2 hours mental practice ಮಾಡಿ, ಗೊತ್ತಾಗ್ತಿದೆಯಾ? ಈ ರೀತಿ ಮಾಡಿಕೊಂಡು ನಿಮ್ಮ ಏನಾದರೂ ಇವು ಇರ್ತಾವಲ್ಲ, ವೀಕ್ ಏರಿಯಾಗಳು ಇರ್ತಾವಲ್ಲ, ಆ ವೀಕ್ ಏರಿಯಾಗಳನ್ನ ಸ್ಟ್ರಾಂಗ್ ಏರಿಯಾ ಮಾಡಿಕೊಂಡ್ರೆ ಖಂಡಿತ ನೀವು ಎಕ್ಸಾಮ್ಸಲ್ಲಿ ಬೇಗ ಈಗ ರೆಡಿ ಮಾಡ್ಕೊಳ್ಳಿ. ಈಗ ತುಂಬ ಪ್ರೀಷಿಯಸ್ ಟೈಮ್, ಯಾಕೆಂತಂದರೆ ಈಗ 2-3 ಮಂತ್ಸ್ ಟೈಮ್ ಇರುತ್ತೆ. ಈ ಟೈಮ್ನ ಚೆನ್ನಾಗಿ ಯುಟಿಲೈಸ್ ಮಾಡಿಕೊಂಡು ಮ್ಯಾಕ್ಸಿಮೈಸ್ ಮಾಡಿ ನಿಮ್ಮ ಸ್ಟಡಿನ. ಈ ಟೈಮಲ್ಲಿ ಹೋಪ್ ಕಳ್ಕೊಬೇಡಿ, ಖಂಡಿತ ಆಗುತ್ತೆ. ನಾನು ಹೇಳಿದ ಅರ್ಥ ಮಾಡ್ಕೊಳ್ಳಿ, ಮುಂದೆ ನಿಮಗೆ ಗೊತ್ತಾಗುತ್ತೆ ಸರ್ ಏನು ಹೇಳಿದರು ಅನ್ನೋದು. ಯಾವಾಗ ಎಕ್ಸಾಮ್ಸ್ ಕ್ಲಿಯರ್ ಆಗುತ್ತೆ, ಯಾವಾಗ ನೋಟಿಫಿಕೇಷನ್ ಆದಮೇಲೆ ತುಂಬ ಜನ ಓದೇ ಓದ್ತಾರೆ, ಖಂಡಿತ ನನಗೆ ಗೊತ್ತು. ಯಾವಾಗ ಎಲ್ಲ ಬುಕ್ ಎಲ್ಲ ಕೊಡ್ಕೊಂಡು ಬಂದೇ ಬರ್ತಾರೆ. ಆದರೆ ಈಗ ಯಾರು ನಾನು ಹಂಗನ್ಬಿಟ್ಟು ನೀವು ಇದನ್ನೇ ಫುಲ್ ಟೈಮ್ ಪ್ರಿಪ್ರೇಷನ್ ಮಾಡಿ ಅಂತಲೂ ಹೇಳ್ತಿಲ್ಲ. ಅಕಸ್ಮಾತ್ ನಿಮಗೆ ಪ್ರಾಬ್ಲಮ್ ಇತ್ತು ಅಂದರೆ ಯಾವ್ದಾದ್ರು ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಒಂದು 5 to 6 hours ಇದನ್ನು ಓದಿದ್ರು ಸಾಕು. ಆಮೇಲೆ ನೋಟಿಫಿಕೇಷನ್ ಆದಮೇಲೆ ನಿಮಗೆ ಫುಲ್ ಟೈಮ್ ಪ್ರಿಪ್ರೇಷನ್ ಮಾಡಿ. ಬಟ್ ಯಾರು ಇಲ್ಲ ನಾನು ಇದೇ ಜಾಬ್ ತೊಗೋಬೇಕು, ಇಲ್ಲೇ ನಾನು ಯಾವ್ದಾದ್ರು ಒಂದು ಕ್ಲಿಯರ್ ಮಾಡಬೇಕು ಅನ್ನೋರು ಏನಾರು ಇತ್ತು ಅಂತಂದರೆ ಖಂಡಿತ ನಿಮ್ಮ ಪ್ರಿಪ್ರೇಷನ್ನು ತುಂಬ ಚೆನ್ನಾಗಿರಬೇಕು. ಈ ಟೈಮಲ್ಲಿ ಮೈಂಡ್ ಪೀಸ್ಫುಲ್ಲಾಗಿ ಇಟ್ಕೊಂಡು ಸಬ್ಜೆಕ್ಟ್ಸ್ನೆಲ್ಲ ಕ್ಲಿಯರ್ ಮಾಡ್ತಾ ಬನ್ನಿ. ಅಂದರೆ ಎಲ್ಲ ಸಬ್ಜೆಕ್ಟ್ಸ್ನು ಓದಿ ಅರ್ಥ ಮಾಡಿಕೊಂಡು ಕ್ಲಿಯರ್ ಮಾಡಿ, ಗೊತ್ತಾಗ್ತಿದೆಯಾ? ಅವಾಗ ನೀವು ಎಷ್ಟೋ ಹುಡುಗರಿಗೆ ನಾನು ನೋಡಿದ್ದೀನಿ, ಎಕ್ಸಾಮ್ ಹತ್ರ ಬಂದಿರುತ್ತೆ ಅಥವಾ ಎಕ್ಸಾಮ್ ಬರೀತಾ ಇರ್ತಾರೆ, ಇನ್ನೂ ಕಾನ್ಸೆಪ್ಟ್ ಕ್ಲಾರಿಟಿಗಳಿರಲ್ಲ, ಗೊತ್ತಾಗ್ತಿದೆಯಾ? ನೋಟಿಫಿಕೇಷನ್ಸ್ ಆಗಲಿ ಆಗಲಿ ಅಂತ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಿರ್ತಾರೆ, ಆವಾಗ ಓದಿರಲ್ಲ, ರಿವಿಷನ್ಸ್ ಮಾಡಿರಲ್ಲ. ಎಷ್ಟು ಇದೆ ಗೊತ್ತಾ ರಿವಿಷನ್ಸ್ ಮಾಡೋಕ್ಕೆ? ಕರೆಂಟ್ ಅಫೇರ್ಸ್ ಓದಬೇಕು, mental ability, science, history, polity, geography subjects ತುಂಬ ಇದೆ, ಕವರ್ ಮಾಡಿ. ನಿಮ್ಗೆ ಇನ್ನೂ 3 ಮಂತ್ಸ್ ಸಾಕಾಗಲ್ಲ ಹೊಸ್ದಾಗಿ ಏನಾದರೂ ನೀವು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದರೆ. ಆಲ್ರೆಡಿ ನೀವೇನಾದರೂ ಎಕ್ಸ್ಪೀರಿಯನ್ಸ್ ಅಥವಾ 1, 2, 3 ಎಕ್ಸಾಮ್ ಬರೆದಿದ್ರೆ ನಿಮಗೊಂದು ಅನುಭವ ಆಗಿರುತ್ತೆ, ಅವ್ರಿಗೆ ಸ್ವಲ್ಪ ಈಸಿ ಆಗ್ಬೋದು. ಆದರೆ ಹೊಸ ಹುಡುಗರು ಅಂತೂ ನೀವು ಹೇಳ್ತೀನಿ, ನಿಮ್ಮ ಬೇಸಿಕ್ ಸ್ಟ್ರಾಂಗ್ ಇರಬೇಕು. ಮತ್ತು ಬರೋ ಎಕ್ಸಾಮ್ಸ್ ಒಂದು ಅಟೆಂಪ್ಟ್ ಅಷ್ಟೇ ಸಿಗೋದು ನಿಮಗೆ. ಯಾವುದಾದ್ರು ಎಕ್ಸಾಮ್ಸ್ ಸಿಕ್ಕಿದ್ರೆ ಅದು ಒಂದೇ ಅಬಕಾರಿ ಸಬ್ ಇನ್ಸ್ಪೆಕ್ಟರ್ ಕಾಲಾಗಿ 4-5 ವರ್ಷ ಆಯಿತು, ನಿಮ್ಗೆ ಒಂದು ಅಟೆಂಪ್ಟ್ ಸಿಗುತ್ತೆ. ಅದೇನಾದರೂ ನೀವು ಮಿಸ್ ಮಾಡಿಕೊಂಡ್ರೆ ಮತ್ತೆ ನೀವು 3-4 ಇಯರ್ಸ್ ಕಾಯಬೇಕಾಗತ್ತೆ. ಅದೇ ರೀತಿ PSI ಅಷ್ಟೇ, 2020ನಲ್ಲಿ ಕಾಲಾಗಿದ್ದು ಇನ್ನೂ ಕಾಲಾಗಿಲ್ಲ, ಗೊತ್ತಾಗ್ತಿದೆ. ಆ ರೀತಿ ಒಂದು ಆಪರ್ಚುನಿಟಿ ಸಿಕ್ಕಾಗ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಬಿಡಿ. KAS ಅಷ್ಟೇ, ನೀವು ಯಾವುದೇ ಎಕ್ಸಾಮ್ಸ್ ತೊಗೊಳ್ಳಿ, ಕರ್ನಾಟಕದಲ್ಲಿ ಅನ್ಸರ್ಟಿನಿಟಿ ಇದೆ, ರೆಗ್ಯುಲರಾಗಿ ಕಾಲಾಗಲ್ಲ. ಯಾಕೆಂದರೆ ಇರೋ ವಾಸ್ತವನೇ ಅದು, ಏನು ಮಾಡೋಕ್ಕಾಗಲ್ಲ. ಇದು ಈಗಲಿಂದಲ್ಲ, ಎಷ್ಟೋ ವರ್ಷಗಳಿಂದ ಹಿಂಗೆ ನಡ್ಕೊಂಡ್ಬಂದಿದೆ. ರೆಗ್ಯುಲರಾಗಿ ವರ್ಷ ವರ್ಷ ಯಾವುದೇ ಎಕ್ಸಾಮ್ಸು ಕಾಲಾಗಲ್ಲ. ಇವನ್ KSA ಕಾಲಾಗಲ್ಲ ವರ್ಷ ವರ್ಷ. ಯಾಕೆಂದರೆ ಅವರು ಕಾಲ್ ಮಾಡಿದ್ರೆ 4-5 ವರ್ಷಕ್ಕೊಂದ್ಸತಿ ನೋಟಿಫಿಕೇಷನ್ ಅದು ಅಲ್ಲಿನ ವ್ಯವಸ್ಥೆ ಹೆಂಗಿದೆ ಈಗ. ಅದಕ್ಕೆ ನಾನು ಅಲ್ಲಿನ ವ್ಯವಸ್ಥೆಗೆ ಅಡ್ಜಸ್ಟ್ ಮಾಡಿಕೊಂಡು ನಾನು ಇಲ್ಲೇ ಜಾಬ್ ತೊಗೊತೀನಿ ಅಂದರೆ ಮಾತ್ರ ಇಲ್ಲಿ ಓದಿ, ಇಲ್ಲ ಅಂತಂದರೆ ಖಂಡಿತ ಪ್ರೈವೇಟ್ ಸೆಕ್ಟರಲ್ಲಿ ಬಿಸ್ನೆಸ್ ಮಾಡಲಲ್ಲಿ ತುಂಬ ಆಪರ್ಚುನಿಟೀಸ್ ಇದೆ, ನೀವು ಅದನ್ನು ಯುಟಿಲೈಸ್ ಮಾಡಿಕೊಂಡು ಹೋಗಿ ಬೇಕಾದರೆ. ನಾನು ಬೇಡ ಅಂತಲ್ಲ, ನಾನು ಹೇಳ್ತಾ ಇರೋದು ಯಾರಿಗೆ ಅಂತಂದರೆ ಬರೀ ಗೌರ್ಮೆಂಟೇ ಕೆಲಸ ತೊಗೋಬೇಕು, ನಾನು ಏನಾದರೂ ಒಂದು ಜಾಬ್ ತೊಗೋಬೇಕು ಅಥವಾ PSI ಆಗಬೇಕು ಅಂತ ಕೂತಿರ್ತಾರಲ್ಲ, ಅಂಥ ವಿದ್ಯಾರ್ಥಿಗಳಿಗೆ ಹೇಳ್ತಿರ್ತೀನಿ, ಆ ಸ್ಟ್ರಾಂಗ್ ಮೈಂಡ್ ಇಟ್ಕೊಂಡು ಕೂತ್ಕೊಂಡ್ರೆ ಏನಾದರೂ ಅಚೀವ್ಮೆಂಟ್ ಮಾಡ್ಬೋದು ನೀವು. ಇಲ್ಲ ಅಂತಂದರೆ ಆಗಲ್ಲ. ಅದಕ್ಕೆ ಈಗಲೇ ಡಿಸೈಡ್ ಮಾಡಿ. ಈಗಲೇ ಇನ್ನೂ ಇಂಟರ್ನಲ್ ಎಕ್ಸಾಮಿನೇಷನು 2-3 ಮಂತ್ಸ್ ಆಗ್ಬೋದು. ಅಲ್ಲಿವರೆಗೂ ನಾನು ಪೇಷನ್ಸಾಗಿರ್ತೀನಿ, ನಾನು ಅಲ್ಲಿವರೆಗೂ ನಾನು ಮ್ಯಾನೇಜ್ ಮಾಡ್ತೀನಿ, ಅಲ್ಲಿವರೆಗೂ ನನ್ನ ಹತ್ರ ಎನರ್ಜಿ ಇರುತ್ತೆ ಅಂದರೆ ಮಾತ್ರ ಕಂಟಿನ್ಯೂ ಮಾಡಿ. ಇಲ್ಲ ಅಂತಂದರೆ ಬಿಟ್ಟು ಆರಾಮ್ಸೆ ನೀವೇನು ಮಾಡಿ, ಬೇರೆ ಜಾಬ್ ಗೀಬ್ ಅಂತ ನೋಡ್ಕೊಳ್ಳಿ. ಗೊತ್ತಾಗ್ತಿದೆಯಾ? ಇಲ್ಲ ಸರ್, ನನಗೆ ಇದನ್ನು ಇದ್ರ ಮೇಲೆ ಜಾಬ್ ಆಸೆ ಇದೆ, ಅಥವಾ ಇದ್ರ ಮೇಲೆ ನಾನು ಇದು ಮಾಡಬೇಕು, ಜಾಬ್ ತೊಗೋಬೇಕು, ಆದರೆ ಬಟ್ ನಮ್ಮ ಮನೇಲಿ ಎಕನಾಮಿಕಲ್ ಕಂಡೀಷನ್ ಚೆನ್ನಾಗಿಲ್ಲ, ನಾನು ಜಾಬ್ಗೆ ಹೋಗಲೇಬೇಕು ಅನ್ನೋರಿದ್ದರೆ ಖಂಡಿತ ನೀವು ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಅಥವಾ ಕಂಪ್ನೀಲಿ ಯಾವುದಾದ್ರು ಕಂಪ್ನೀಲೋ ಇಲ್ಲ ಯಾವ್ದಾದ್ರು ಪಾರ್ಟ್ ಟೈಮ್ ಜಾಬು ಅಥವಾ ಮನೆಯಲ್ಲೇ ಕೂತ್ಕೊಂಡು ಜಾಬ್ ಮಾಡಿಕೊಂಡು ಖಂಡಿತ ನೀವು ಪ್ರಿಪ್ರೇಷನ್ ಮಾಡ್ಬೋದು. 5 to 6 hours ಎಫರ್ಟಾಗಿ hockey, dedication ಮಾಡಿ, ನಿಮ್ಮನ್ನು ನೀವು ತೊಡಗಿಸ್ಕೊಂಡು 6 ಅವರ್ಸ್ ಓದಿದ್ರೆ ಸಾಕಾಗುತ್ತೆ. ವರ್ಕಿಂಗ್ ಪೀಪಲ್ಲು ಖಂಡಿತನೂ ಸಕ್ಸಸ್ ಆಗ್ಬೋದು. ತುಂಬ ಎಕ್ಸಾಂಪಲ್ಸ್ ಇದೆ. ಹಾಗಾಗಿ ನೀವು ಡಿಸೈಡ್ ಮಾಡಿ ನಿಮ್ಗೆ ಏನು ಬೇಕು ಅನ್ನೋದನ್ನ. ಬೇರೆಯವ್ರನ್ನ ಬ್ಲೇಮ್ ಮಾಡಿ ಏನೂ ಪ್ರಯೋಜನ ಇಲ್ಲ, ಸರ್ಕಾರನ ಬ್ಲೇಮ್ ಮಾಡಿ ಪ್ರಯೋಜನ ಇಲ್ಲ. ಇರೋ ವ್ಯವಸ್ಥೆನೇ ಹಿಂಗಿರುತ್ತೆ, ಗೊತ್ತಾಗ್ತಿದೆ. ಇಲ್ಲಿ ಯಾರು ಬಂದರೂ ಅಷ್ಟೇ, ಯಾರು ಹೋದರೂ ಅಷ್ಟೇ, ವ್ಯವಸ್ಥೆ ತುಂಬ ಬದಲಾವಣೆ ಆಗಲ್ಲ. ಬದಲಾವಣೆ ಆಗುತ್ತೆ, ಅದು ಸಣ್ಣ ಪ್ರಮಾಣದಲ್ಲಿ. ಈಗ ನಾವೇ ಬದಲಾವಣೆ ಆಗಲಿಲ್ಲ ಅಂತಂದರೆ ಬೇರೆ ಯಾರು ಬದಲಾವಣೆ ಆಗೋಕ್ಕೆ ಇಷ್ಟಪಡ್ತಾರೆ, ಗೊತ್ತಾಗ್ತಿದೆ. ಹಾಗಾಗಿ ಆ ವ್ಯವಸ್ಥೆಗೆ ಹೊಂದ್ಕೊಂಡು ನೋಟಿಫಿಕೇಷನ್ ಆದಮೇಲೆ ಎಕ್ಸಾಮ್ ಬರ್ಕೊಂಡು ಪಾಸ್ ಆಗ್ತೀನಿ ಅನ್ನೋರು ಮಾತ್ರ ಎಕ್ಸಾಮ್ಸ್ನ ಓದಿ ಚೆನ್ನಾಗಿ. ಇಲ್ಲಾಂದರೆ ಡೆಫಿನೆಟ್ಲಿ ನಾನು ಹೇಳಿದ್ದು ನಿಮಗೆ ಅದನ್ನೇ ಹೇಳ್ತಾ ಇದ್ದೀನಿ, ಬೇರೆ ನೋಡ್ಕೊಳ್ಳಿ, ಇಲ್ಲ ಪಾರ್ಟ್ ಟೈಮ್ ವರ್ಕ್ ಮಾಡ್ಕೊಂಡಾದರೂ ಮಾಡಿ. ಇದು ನನ್ನ ಒಂದು ಹೇಳ್ಬೇಕಾಗಿದ್ದು. ಈ ನೋಟಿಫಿಕೇಷನ್ಸು ಆಗುತ್ತೆ, ಮತ್ತು ಅದಕ್ಕೆ ಸರ್ ಯಾವಾಗ ಆಗುತ್ತೆ, ಇದೆಲ್ಲ ಸುಮ್ಮನೆ ಕತೆ ಹೇಳ್ತೀರಾ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಕಮೆಂಟ್ ಮಾಡಬೇಡಿ. ಇರೋ ವಾಸ್ತವ ಹೇಳಿದ್ದೀನಿ. ಇದೆಲ್ಲ ಚುಕ್ಕೆ ಗುರುತಿನ ಪ್ರಶ್ನೆ, ಸದನದಲ್ಲಿ ಚರ್ಚೆಯಾಗಿರೋ ವಿಚಾರಗಳನ್ನ ನಾನು ಸುಮ್ಮನೆ ಹೇಳಿದ್ರೆ ಅಥೆಂಟಿಕೇಟೆಡ್ ಹೇಳ್ತಿದ್ದೀನಿ, ಸುಮ್ಮನೆ ಕಥೆಯನ್ನು ಹೊಡಿತಾ ಇಲ್ಲ, ಗೊತ್ತಾಗ್ತಿದೆಯಾ? ಹಾಗಾಗಿ ಅದನ್ನು ಅರ್ಥ ಮಾಡ್ಕೊಳ್ಳಿ. ಯಾರು ಸಸ್ಟೈನ್ ಆಗ್ತೀರಾ ಅಥವಾ ಯಾರು ಇರ್ತೀರಾ ಅಲ್ಲಿವರೆಗೂ ಓದಿ ಓದಿ ಓದಿದ್ರೆ ಖಂಡಿತ ನಿಮ್ಮ ಎಫರ್ಟಿಗೆ ಖಂಡಿತ ಸಿಕ್ಕೇ ಸಿಗುತ್ತೆ, ಬೆಲೆ ಸಿಗುತ್ತೆ. ಆ ಟೈಮ್ ಬಂದೇ ಬರುತ್ತೆ. ನಿಮ್ಮದು ರೈಟ್ ಟೈಮ್ ಅಥವಾ ನಿಮ್ಮದು ಎಫರ್ಟಿಗೆ ತಕ್ಕಂಥ ಒಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ, ಯಾರ್ಯಾರು ಯಾರು ಎಕ್ಸಾಮ್ಸು ಪ್ರಿಪೇರ್ ಆಗ್ತೀರಿ, ಚೆನ್ನಾಗಿ ಪ್ರಿಪೇರ್ ಆಗಿ. ಯಾರಾದರೂ ಈ ಹೆಂಗೆ ಓದಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಮಾರ್ಗದರ್ಶನ ಇಲ್ಲ, ನಾನು ಝೀರೋ, ನನಗೇನು ಗೊತ್ತಿಲ್ಲ ಅನ್ನೋರು ಖಂಡಿತ PSI mission X ಸೀರೀಸಲ್ಲಿ ನಾನು ಒಂದಷ್ಟು ವೀಡಿಯೋಗಳು ಮಾಡಿದ್ದೀನಿ, ಫ್ರೀ ವೀಡಿಯೋಗಳಿದೆ ಕೆಲವು, ನೋಡಿ ಅವನ್ನ ಹೆಂಗೆ ಪ್ರಿಪ್ರೇಷನ್ ಮಾಡಬೇಕು ಅನ್ನೋದನ್ನ ಸ್ಟಾರ್ಟ್ ಮಾಡಿ ಪ್ರಿಪ್ರೇಷನ್ನ, ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ವೀಡಿಯೋಗಳಿಗಾಗಿ ನೆಕ್ಸ್ಟ್ ಯಾವ ವೀಡಿಯೋಗಳು ಮಾಡಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. Definitely I will do it. Thank you so much.